ನಮಸ್ಕಾರಗಳು ಪ್ರಿಯ ವೀಕ್ಷಕರೇ, ಸುಸ್ವಾಗತ. ಇವತ್ತು ನಾನು ಚೂಡಿದಾರ್ ಟಾಪ್ ಗುರುತಿಸುವ ಹಾಗೂ ಕತ್ತರಿಸುವ ಸುಲಭ ವಿಧಾನದ ವಿಡಿಯೋದಲ್ಲಿ ಸೂಚಿಸಿರುವಂತೆ ಅದರ ಅಳತೆಯ ಪ್ರಕಾರ ಹೊಲಿಯುವ ಸರಳ ವಿಧಾನವನ್ನು ಹಾಗೂ ಕೆಲವೊಂದು ಅಗತ್ಯವಾದ ಮಾಹಿತಿಗಳನ್ನು ತಿಳಿಸಲಿರುವೆನು. ಆರಂಭಿಸೋಣ. ಇದು ಕಟ್ಟಿಂಗ್ನ ಪ್ರಕಾರ ಮುಂಬದಿಯ ಭಾಗ. ಇದನ್ನು ಕತ್ತರಿಸಿದ ಲೈನಿಂಗ್ನೊಂದಿಗೆ ಈ ರೀತಿ ಸರಿಯಾಗಿಟ್ಟು ಪಿನ್ ಮಾಡಿ ಮೊದಲು ಎಲ್ಲ ಬದಿಗಳಲ್ಲೂ ಉದ್ದ ಹೊಲಿಗೆಯನ್ನು ಈ ರೀತಿ ಹಾಕಬೇಕು. ಬಟ್ಟೆ ನೀಟಾಗಿ ಹೊಲಿಯಲು ಅನುಕೂಲವಾಗುವುದಲ್ಲದೆ ಲೈನಿಂಗ್ ಕೂಡ ಆಚೆಗೆ ಬರೋಲ್ಲ. ಇದೇ ರೀತಿ ಈ ಬದಿಯಲ್ಲೂ ಕೂಡ ಉದ್ದ ಹೊಲಿಗೆಯನ್ನು ನೀಡಬೇಕು. ಹೊಲಿದ ನಂತರ ಬದಿಗಳಲ್ಲಿರುವ ಎಕ್ಸ್ಟ್ರಾ ಬಟ್ಟೆಯನ್ನು ಕತ್ತರಿಸಿ ತೆಗೆಯಬೇಕು. ಇದೆಲ್ಲವನ್ನು ನಾನು ಆಲ್ರೆಡಿ ನನ್ನ ಮುಂಚಿನ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಇದು ರಿಕ್ವೆಸ್ಟ್ನ ಮೇರೆಗೆ ನಾನು ಇನ್ನೊಂದು ಸಲ ವಿಸ್ತಾರವಾಗಿ ತೋರಿಸ್ತಿರುವೆನು. ಈಗ ಲೈನಿಂಗ್ನ ಬಟ್ಟೆಯ ಅಂಚನ್ನು, ಅಂದರೆ ಅದರ ಬಾರ್ಡರನ್ನು ಈ ರೀತಿಯಾಗಿ ಮಡಚಿ ಹೊಲಿಯಬೇಕು. ಇದನ್ನು ಈ ರೀತಿ ಮಡಚಿ ಕತ್ತರಿಸಿದ ಕೊರಳಿನ ಭಾಗದ ಫಿನಿಶಿಂಗ್ ಆಗಿ ಮಡಚಿದ ಕ್ಯಾನ್ವಾಸ್ ಪೇಪರ್ನ ಮೇಲೆ ಈ ರೀತಿ ಇಟ್ಟು ಅಥವಾ ಕೊರಳಿನ ಭಾಗದ ಬಟ್ಟೆಯ ಕಟಿಂಗನ್ನು ಕೂಡ ಬಳಸಬಹುದು.
ಅದೇ ಶೇಪಲ್ಲಿ ಮಾರ್ಕಿಂಗ್ ಮಾಡೋಣ. 3/4 ಇಂಚು ಅಗಲ ಗುರುತಿಸಿ ಕ್ಯಾನ್ವಾಸ್ ಪಟ್ಟಿಯನ್ನು ಕಟ್ ಮಾಡಬೇಕು. ಈಗ ತಯಾರಿಸಿದ ಕೊರಳಿನ ಕ್ಯಾನ್ವಾಸ್ ಪಟ್ಟಿಯನ್ನು ಒಂದು ಚೌಕಾಕಾರದ ಬಟ್ಟೆಯ ಮೇಲಿಟ್ಟು ಇಸ್ತ್ರಿ ಮಾಡಿ ಅಂಟಿಸಬಹುದು ಅಥವಾ ಪಟ್ಟಿಗೆ ಪಿನ್ ಮಾಡಿ ಅದರ ಮೇಲೆ ಈ ರೀತಿ ನಡುವಲ್ಲಿ ಹೊಲಿಗೆಯನ್ನು ಬೇಕಾದರೂ ಹಾಕಬಹುದು. ನಾವೀಗ ಅದರ ಕೊರಳಿನ ಅಗಲವನ್ನು ಚೆಕ್ ಮಾಡಬೇಕು, 6 ಇಂಚಸ್. ಇದೀಗ ನಾನು ಸೆಂಟ್ರಲ್ಲಿ ಸ್ಟಿಚ್ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಇಸ್ತ್ರಿ ಮಾಡಲಿಲ್ಲ. ಈಗ ಕೊರಳಿನ ನಡುಭಾಗದ ಬಟ್ಟೆಯನ್ನು 1/4 ಇಂಚು ಬಿಟ್ಟು ಕತ್ತರಿಸಿ ಅಂಚನ್ನು ಮಡಚಿ ಹೊಲಿಯಲು ಇಲ್ಲಿಯೂ 1/4 ಇಂಚು ಬಟ್ಟೆಯನ್ನಿಟ್ಟು ಮಿಕ್ಕಿದ ಬಟ್ಟೆಯನ್ನು ಕತ್ತರಿಸಬೇಕು. ಈಗ ಕತ್ತರಿಸಿ ಆಗಿದೆ. ಅಂಚನ್ನು ಈ ರೀತಿ ಮಡಚಿ ಹೊಲಿಯೋಣ. ಗೋಲಾಕಾರಕ್ಕಾಗಿ ಕಟ್ಸನ್ನು ಕೊಡೋಣ. ಹೀಗೆ ಮಾಡುವುದರಿಂದ ಮಡಚಿ ಹೊಲಿಯಲು ಸುಲಭವಾಗುವುದು. ಈ ರೀತಿ ತಯಾರಿಸಿದ ಕೊರಳಿನ ಕ್ಯಾನ್ವಾಸ್ ಪಟ್ಟಿಯನ್ನು ಮುಂಬದಿಯ ಕೊರಳಿನ ಆಕೃತಿಯ ಮೇಲೆ ಇಟ್ಟು ಪಿನ್ ಮಾಡಿ ಕ್ಯಾನ್ವಾಸ್ನ ಎಡ್ಜಲ್ಲೇ ಸುತ್ತ ಹೊಲಿಗೆ ಹಾಕಬೇಕು. ಇಲ್ಲಿಗ ಸಣ್ಣ ಸಣ್ಣ ಸ್ಲಿಟ್ಸ್ ಕೊಡುವ, ಇದರಿಂದ ಒಳಗಡೆ ಮಡಚಿ ಹೊಲಿದಾಗ ಶೇಪ್ ಚೆನ್ನಾಗಿ ಉಳಿಯುವುದು. ಈಗ ನಾವು ಕ್ಯಾನ್ವಾಸ್ ಪಟ್ಟಿಯ ಮೇಲೆ ಮಾತ್ರ ಮೇಲು ಹೊಲಿಗೆಯನ್ನು ಅಂದರೆ ಟಾಪ್ ಸ್ಟಿಚ್ಚನ್ನು ಹಾಕಬೇಕು. ಅದೇ ಮಾದರಿಯಲ್ಲಿ ಹಿಂಬದಿಯ ಕೊರಳಿಗೂ ಕ್ಯಾನ್ವಾಸ್ ಪಟ್ಟಿಯನ್ನು ಅಟ್ಯಾಚ್ ಮಾಡಿದ್ದೇನೆ.
ನೆಕ್ಸ್ಟ್ ನಾವು ಹಿಂಭಾಗದ ಹೊರಬದಿಯ ಮೇಲೆ ಮುಂಭಾಗದ ಹೊರಬದಿಯನ್ನಿಟ್ಟು, ಅಂದರೆ ರೈಟ್ ಆನ್ ರೈಟ್ ಸೈಡ್ ಇಟ್ಟು ರಾಂಗ್ ಸೈಡ್ನಲ್ಲಿ ಭುಜಗಳನ್ನು ಜೋಡಿಸೋಣ. ಹಿಂಭಾಗದ ಕೊರಳಿನ ಪಟ್ಟಿಯನ್ನು ಮುಂಭಾಗದ ಕೊರಳಿನ ಪಟ್ಟಿಯ ಮೇಲೆ ಈ ರೀತಿ ಹೋಲಿಸಿ ಒಂದು ಪಟ್ಟಿಯನ್ನು ಒಳಬದಿ ಮಡಚಿ ಹೊಲಿಯಬೇಕು. ಹೀಗೆ ಮಾಡುವುದರಿಂದ ಭುಜದ ಜಾಯಿಂಟ್ ಒಳಬದಿ ಕನ್ಸೀಲ್ ಆಗುವುದು ಹಾಗೂ ಪಟ್ಟಿಯನ್ನು ಈ ರೀತಿ ಮಡಚಿ ಒಂದು ಸೈಡ್ ಮಷಿನ್ ಸ್ಟಿಚ್ ಹೊರಬದಿಯಲ್ಲಿ ಹಾಗೂ ಇನ್ನೊಂದು ಸೈಡ್ ಕೈ ಹೊಲಿಗೆಯನ್ನು ಹಾಕಬೇಕು. ಅದೀಗ ನಾನು ಆದ ನಂತರ ತೋರಿಸ್ತೇನೆ. ಈಗ ನೋಡಿ, ಇಲ್ಲಿ ಕೂಡ ಪಟ್ಟಿಯನ್ನು ಈ ರೀತಿ ಮಡಚಬೇಕು. ಇಲ್ಲಿ ಒಂದು ಸ್ಟಿಚ್ ಹಾಗೂ ಇಲ್ಲಿ ನಾವು ಕೈ ಹೊಲಿಗೆಯನ್ನು ಹಾಕಬೇಕು. ಇದು ನಮ್ಮ ಭುಜದ ಭಾಗ. ಆಮೇಲೆ ಇದನ್ನು ಈ ರೀತಿ ಮಡಚಬೇಕು. ನನಗೆ ಇಲ್ಲಿ ಡಬಲ್ ಸ್ಟಿಚ್ ಕೊಡಲಿದೆ, ಹಾಗಾಗಿ ನಾನು ಪುನಃ ಓಪನ್ ಮಾಡಿ ಇನ್ನೊಂದು ಸ್ಟಿಚ್ ಹಾಕ್ತಾ ಇದ್ದೇನೆ. ಇಲ್ಲಿ ನಾವು ಡಬಲ್ ಸ್ಟಿಚ್ಚೇ ಕೊಡಬೇಕು. ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ ಮಾಡುವ. ಸ್ಟಿಚ್ ಆದ ನಂತರ ನೋಡಿ, ಈ ರೀತಿ ಒಳಬದಿ ಪುಷ್ ಮಾಡಿ ಹೀಗೆ ಕಾಣ್ತದೆ. ಇಲ್ಲಿ ಒಂದು ನಾವು ಮೇಲ್ಬದಿ ಒಂದು ಸ್ಟಿಚ್ ಕೊಡಬೇಕು ಕೊರಳಿನ ಸುತ್ತ. ನೋಡಿ, ಇದು ಮಷಿನ್ ಸ್ಟಿಚ್. ಈ ರೀತಿ ಎಲ್ಲ ಬದಿಗೆ ಸ್ಟಿಚ್ ಕೊಟ್ಟು ಇಲ್ಲಿ ಒಳಬದಿ ನಾವು ಕೈ ಹೊಲಿಗೆಯನ್ನು ಹಾಕಬೇಕು. ಇದೀಗ ಭುಜ ಜೋಡಿಸಿ ಆಗಿದೆ. ನೆಕ್ಸ್ಟ್ ನಾವು ತೋಳುಗಳನ್ನು ಜೋಡಿಸೋಣ. ಇದು ಬಲಬದಿಯ ಸ್ಲೀವ್. ಇಲ್ಲೊಂದು ನಾಚ್ ಮಾರ್ಕನ್ನು ಕೊಡೋಣ.
ಇದು ರೈಟ್ ಸೈಡ್, ತೋಳಿನ ರೈಟ್ ಸೈಡ್ ಹಾಗೂ ಟಾಪ್ನ ರೈಟ್ ಸೈಡ್ ಒಂದೇ ತರ ಇರಬೇಕು. ರೈಟ್ ಆನ್ ರೈಟ್ ಸೈಡ್ ಇಟ್ಟು ನಾಚ್ ಮಾರ್ಕ್ ಅನ್ನು ಶೋಲ್ಡರ್ ಜಾಯಿಂಟ್ ಅಂದ್ರೆ ಭುಜದ ಜೋಡಣೆಗೆ ಸರಿಯಾಗಿ ಮ್ಯಾಚ್ ಮಾಡಿ ಈ ರೀತಿ ಪಿನ್ ಮಾಡಬೇಕು ಹಾಗೂ ಸ್ಟಿಚಸ್ ಅನ್ನು ರಾಂಗ್ ಸೈಡ್ ಅಲ್ಲಿ ಕೊಡಬೇಕು. ನೀಟಾಗಿ ಪಿನ್ ಮಾಡಿಟ್ಟುಕೊಂಡಲ್ಲಿ ನೆರಿಗೆ ಬಾರದಂತೆ ಹೊಲಿಯಲು ಅನುಕೂಲವಾಗುವುದು. ಇದು ರಾಂಗ್ ಸೈಡ್, ಇದು ರೈಟ್ ಸೈಡ್. ಸ್ಲೀವನ್ನು ಟಾಪ್ನ ಮೇಲ್ಭಾಗದ ಮೇಲಿಟ್ಟು ರೈಟ್ ಆನ್ ರೈಟ್ ಸೈಡ್ ಇಟ್ಟು ರಾಂಗ್ ಸೈಡಲ್ಲಿ ಈ ರೀತಿ ಹೊಲಿಗೆ ಹಾಕಬೇಕು. ನೀವಿಲ್ಲಿ ನೋಡಬಹುದು, ಒಂದು ಬದಿಯಿಂದ ಮತ್ತೊಂದು ಬದಿಗೆ ಹೊಲಿದು ಡಬಲ್ ಸ್ಟಿಚ್ ಕೊಟ್ಟು ಕಂಪ್ಲೀಟ್ ಮಾಡಬೇಕು. ಇಲ್ಲಿ ನೋಡಿ, ಸ್ಟಿಚ್ ಕೊಟ್ಟಾಗಿದೆ. ಈಗ ಸ್ಲೀವ್ಸ್ನ ಅಂಚನ್ನು ಬಾರ್ಡರ್ಗೆ ನಾವು 1 ಇಂಚ್ಗೆ ನಾಚ್ ಮಾರ್ಕ್ ಕೊಟ್ಟಿದ್ದೇವೆ. ಅದನ್ನು ನಾವು ಈಗ ಒಳಗಡೆ ಮಡಚಿ ಎರಡೂ ಬದಿಯಲ್ಲೂ ಹೊಲಿಗೆಯನ್ನು ಹಾಕಬೇಕು. ಕೆಳಬದಿಯು ಇನ್ನೊಂದು ಸ್ಟಿಚ್ಚನ್ನು ಹಾಕತಕ್ಕದು. ಈಗ ನಾವಿಲ್ಲಿ ಈ ಲೇಸನ್ನು ಸ್ಲೀವ್ನ ಬಾರ್ಡರ್ನ ಮೇಲೆ ಈ ರೀತಿ ಇಟ್ಟು ಹೊಲಿಯೋಣ. ಮೊದಲು ಸೆಂಟರ್ ಪಾಯಿಂಟನ್ನು ಮಾರ್ಕ್ ಮಾಡಬೇಕು. ಸ್ಲೀವ್ ಇದ್ದು ಕೂಡ ಸೆಂಟರ್ ಪಾಯಿಂಟನ್ನು ಮಾರ್ಕ್ ಮಾಡಿ ಮಧ್ಯಭಾಗವನ್ನು ಹೋಲಿಸಿ ಈ ರೀತಿ ಅದರ ಮೇಲೆ ಪಿನ್ ಮಾಡಿಕೊಂಡು ಸ್ಟಿಚ್ ಕೊಡಬೇಕು.
ಇಲ್ಲಿ ಮತ್ತೊಂದು ಸ್ಟಿಚ್ ಕೊಡುವ. ಅಂದರೆ ಇದು ಸ್ವಲ್ಪ ಡೆಲಿಕೇಟ್ ಇದೆ. ಹಾಗೂ ಇಲ್ಲಿಯೂ ಒಂದು ಸ್ಟಿಚ್ಚನ್ನು ಕೊಡಬೇಕು, ಬೇಗ ಎದ್ದು ಹೋಗಲ್ಲ. ಇದೀಗ ನಾವು ಮೊದಲು ಸ್ಲೀವ್ ಅಟ್ಯಾಚ್ ಮಾಡಿ ಆಮೇಲೆ ಬಾರ್ಡರನ್ನು ಅಟ್ಯಾಚ್ ಮಾಡಿದ್ದೇವೆ. ಇದೇ ಥರ ಮತ್ತೊಂದು ಸ್ಲೀವನ್ನು ಕೂಡ ಹೊಲಿಯಬೇಕು. ನಾನೀಗ ಆಲ್ರೆಡಿ ಸ್ಲೀವನ್ನು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನೀಗ ಇಲ್ಲಿ ಈ ಬದಿಯಲ್ಲಿ ಅಟ್ಯಾಚ್ ಮಾಡ್ತೇನೆ. ಅದೇ ಥರ ಮೊದಲು ನಾಚನ್ನು ಶೋಲ್ಡರ್ ಜಾಯಿಂಟ್ಗೆ ಮ್ಯಾಚ್ ಮಾಡಿ ಪಿನ್ ಮಾಡಿಕೊಳ್ಬೇಕು. ಎಲ್ಲ ಬದಿಯಲ್ಲೂ ಅದೇ ಥರ ಪಿನ್ ಮಾಡಿಕೊಂಡು ಡಬಲ್ ಸ್ಟಿಚ್ಚನ್ನು ಕೊಡಬೇಕು.
ಈಗ ಸ್ಲೀವ್ಸ್ ಜೋಡಿಸಿ ಆಗಿದೆ. ನಾವೀಗ ಚೂಡಿ ಟಾಪ್ನ ಪ್ಯಾಚ್ ಪೀಸನ್ನು ಮಧ್ಯಭಾಗದಲ್ಲಿ ಅಟ್ಯಾಚ್ ಮಾಡೋಣ. ಮೊದಲು ಸೆಂಟರ್ ಪಾಯಿಂಟನ್ನು ಮಾರ್ಕ್ ಮಾಡಿಕೊಳ್ಳುವ, ಟಾಪ್ ಇದ್ದು ಹಾಗೂ ಪ್ಯಾಚ್ ಇದ್ದು ಕೂಡ. ಈ ರೀತಿ ಮಧ್ಯಭಾಗವನ್ನು ಗುರುತಿಸಿ ಹೋಲಿಸಿ ಪಿನ್ ಮಾಡಿಕೊಳ್ಳಬೇಕು. ಮೊದಲು ಬಾರ್ಡರ್ನಲ್ಲಿ ಸ್ಟಿಚ್ ಹಾಕಿ ಆಮೇಲೆ ಮಧ್ಯದಲ್ಲಿ ಒಂದು ಸ್ಟಿಚ್ಚನ್ನು ಹಾಕಬೇಕು. ಈ ಥರ ನಾಲ್ಕು ಬದಿಯಲ್ಲೂ ಸ್ಟಿಚ್ ಕೊಟ್ಟು ಮಧ್ಯದಲ್ಲೊಂದು ಸ್ಟಿಚ್ಚನ್ನು ಹಾಕಿಕೊಳ್ಳಬೇಕು. ಈಗ ನಾವು ಅಳತೆ ಪ್ರಕಾರ ಗುರುತಿಸೋಣ. ಇಲ್ಲಿ ದೇಹದ ಸುತ್ತಳತೆ ಎಷ್ಟಿದೆಯೋ ಅಷ್ಟಕ್ಕೆ ಮಾರ್ಕಿಂಗ್ ಮಾಡಬೇಕು. 42 ದೇಹದ ಸುತ್ತಳತೆ, ಅದರ ಅರ್ಧ ಅಂದರೆ 21ಕ್ಕೆ ಮಾರ್ಕ್ ಮಾಡಬೇಕು, ಎಕ್ಸ್ಟ್ರಾ ತೆಗೆದುಕೊಳ್ಳಲಿಕ್ಕಿಲ್ಲ. ಸೊಂಟದ ಸುತ್ತಳತೆ 37 ಇಂಚಸ್, ಅದರ ಅರ್ಧ ಅಂದರೆ 18.5ಗೆ ಮಾರ್ಕಿಂಗ್ ಮಾಡಬೇಕು. ರೆಫರೆನ್ಸ್ಗಾಗಿ ಇಲ್ಲಿ ನಾನು ಬರಿತಾ ಇದ್ದೇನೆ. ಸೀಟ್ನ ಸುತ್ತಳತೆ 44 ಇಂಚಸ್ ಇದೆ, ಅದರ ಅರ್ಧ ಅಂದರೆ 22 ಇಂಚಸ್ಗೆ ಮಾರ್ಕ್ ಮಾಡಿದ್ದೇನೆ. ಕಂಕುಳಿನ ಸುತ್ತಳತೆ 17 ಇಂಚಸ್, ಅದರ ಅರ್ಧ ಅಂದರೆ 8.5 ಇಂಚಸ್ಗೆ ಮಾರ್ಕ್ ಮಾಡಬೇಕು. ಎರಡೂ ಬದಿಯಲ್ಲೂ 8.5 ಇಂಚಸ್ಗೆ ಮಾರ್ಕ್ ಮಾಡಬೇಕು.
ಈಗ ತಳದ ಸುತ್ತಳತೆ 24 ಇಂಚಸ್. 24 ಇಂಚಸ್ಗೆ ಮಾರ್ಕ್ ಮಾಡಿದ್ದೇನೆ. ಎಕ್ಸ್ಟ್ರಾ ಸೀಮ್ ಅಲೌನ್ಸ್ ಏನು ತೆಗೆದುಕೊಳ್ಳಬಾರದು. ಈಗ ಗುರುತಿನ ಪ್ರಕಾರ ಗೆರೆಗಳನ್ನು ಜೋಡಿಸೋಣ. ಇಲ್ಲಿ ನೋಡಿ, ನಾವು ಎಷ್ಟು ಇದೆ ಅಷ್ಟೇ ತೆಗೆದುಕೊಂಡಿದ್ದೇವೆ. ಗುರುತಿನ ಪ್ರಕಾರ ಮಾರ್ಕಿಂಗ್ ಮಾಡ್ತಾ ಇದ್ದೇನೆ. ಈ ಬದಿಯಲ್ಲೂ ಅದೇ ಥರ ಗೆರೆಯನ್ನು ಜೋಡಿಸಬೇಕು. ಈಗ ನಾವು ಸೊಂಟದ ಉದ್ದ ನೋಡಬಹುದು, 14 ಇಂಚಸ್, ಸೀಟ್ನ ಉದ್ದ 21 ಇಂಚಸ್. ಇಲ್ಲಿ ನಾನು ಸ್ಲೀವ್ನ ಅಗಲ 5.5 ತೆಗೆದುಕೊಂಡಿದ್ದೇನೆ, 11ರ ಅರ್ಧ. ಹಾಗೂ ಸ್ಲೀವ್ನ ಮಾರ್ಕಿಂಗ್ನ ಪ್ರಕಾರ ಅಂದರೆ ಕಂಕುಳಿನ ಮಾರ್ಕಿಂಗ್ನಿಂದ ಕೈಯ ಸುತ್ತಳತೆಯ ಮಾರ್ಕಿಂಗ್ಗೆ ಈ ರೀತಿ ಗೆರೆ ಎಳೆದು ಜೋಡಿಸಬೇಕು. ಈಗ ಗುರುತಿನ ಪ್ರಕಾರ ಹೊಲಿಯೋಣ. ಇಲ್ಲಿಂದ ಸೀಟ್ ಮಾರ್ಕಿಂಗ್ಸ್ ಎಲ್ಲಿ ನಾವು ಸ್ಲಿಟ್ ತೆಗೆದುಕೊಳ್ತೇವೋ ಅಲ್ಲಿ ತನಕ ಅಂದರೆ 21 ಇಂಚರವರೆಗೆ ಸ್ಟಿಚ್ ಕೊಟ್ಟು ಫೂಟರನ್ನು ಎತ್ತಿ ತಿರುಗಿಸಿ ಪುನಃ ಇನ್ನೊಂದು ಸ್ಟಿಚ್ ಅದರ ಮೇಲೆ ಕೊಡಬೇಕು ಈ ರೀತಿ. ಅದೇ ಥರ ಮತ್ತೊಂದು ಬದಿಯಲ್ಲೂ ಹೊಲಿಗೆ ಹಾಕಬೇಕು. ಮಾರ್ಕಿಂಗ್ನ ಪ್ರಕಾರ ಗೆರೆ ಹಾಕಿ ಈ ರೀತಿ ಸೈಡ್ ಕಟ್ನ ಅಂಚನ್ನು ಫೋಲ್ಡ್ ಮಾಡಿ ಪಿನ್ ಮಾಡಿಟ್ಟುಕೊಳ್ಳಬೇಕು. ಹೊಲಿಯಲು ಈಸಿ ಆಗುವುದು.
ಹಿಂಬದಿಯಲ್ಲೂ ಅದೇ ಥರ ತಳದ ಅಗಲ 24ಕ್ಕೆ ಮಾರ್ಕ್ ಮಾಡಿ ಮಿಕ್ಕಿದ್ದನ್ನು ಅದೇ ಥರ ಫೋಲ್ಡ್ ಮಾಡಿ ಪಿನ್ ಮಾಡಿಟ್ಟುಕೊಳ್ಳಬೇಕು. ಇದನ್ನು ಮುಂಬದಿಯ ಭಾಗದೊಂದಿಗೂ ಕೂಡ ಮ್ಯಾಚ್ ಮಾಡಿ ಮಿಕ್ಕಿದ್ದನ್ನು ಫೋಲ್ಡ್ ಮಾಡಬಹುದು. ಆದರೆ ನಾವು ಅಳತೆ ಪ್ರಕಾರನೇ ಹೋಗ್ತಾ ಇದ್ದೇವೆ. ಈಗ ಪಿನ್ ಮಾಡಿದ ಪ್ರಕಾರ ಹೊಲಿಯೋಣ. ಈ ರೀತಿ ಸರಿಯಾಗಿ ಫೋಲ್ಡ್ ಮಾಡಿ ಒಂದು ಬದಿಯಿಂದ ಹೊಲಿಗೆಯನ್ನು ಆರಂಭಿಸಿ ನೇರವಾಗಿ ಮೇಲ್ಬದಿಗೆ ಬಂದು ಈ ರೀತಿ ಫೂಟನ್ನು ಎತ್ತಿ ಮತ್ತೊಂದು ಬದಿಯ ಫೋಲ್ಡಿಂಗ್ ತನಕ ಹೊಲಿದು ಪುನಃ ಫೂಟರ್ ಎತ್ತಿ ನೇರ ಕೆಳಗೆ ಹೊಲಿಗೆಯನ್ನು ಹಾಕಬೇಕು ಈ ರೀತಿ. ಪುನಃ ಇಲ್ಲಿಂದ ಹೀಗೆ ತಿರುಗಿಸಿ ಒಳಬದಿಯ ಫೋಲ್ಡಿಂಗ್ನ ಮೇಲೆ ಅದೇ ತರಹ ಹೀಗೆ ಇನ್ನೊಂದು ಸ್ಟಿಚ್ಚನ್ನು ಕೆಳಗಿನವರೆಗೆ ಕೊಟ್ಟು ಕಂಪ್ಲೀಟ್ ಮಾಡಬೇಕು. ಮತ್ತೊಂದು ಬದಿಯಲ್ಲೂ ಇದೇ ಥರ ಸ್ಟಿಚ್ಚನ್ನು ಕೊಟ್ಟು ಕಂಪ್ಲೀಟ್ ಮಾಡಬೇಕು. ಇಲ್ಲಿ ನಾವು ಹಿಂಬದಿಯ ಅಂಚನ್ನು ಫೋಲ್ಡ್ ಮಾಡಿ ಹೊಲಿಬೇಕು. ಮುಂಬದಿಯ ಅಂಚನ್ನು ಹೊಲಿಯುವ ಅಗತ್ಯವಿಲ್ಲ, ಯಾಕೆಂದರೆ ಬಾರ್ಡರಲ್ಲಿ ಡಿಸೈನ್ ಇದೆ. ಇದೀಗ ಲಾಕ್ ಪಟ್ಟಿಯನ್ನು ತಯಾರಿಸ್ತಿರುವೆನು. ಈ ರೀತಿ ನಾವು ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕಬೇಕು.
ಇನ್ನೊಂದು ಸ್ಟಿಚ್ ಸಹ ಕೊಡ್ಬೋದು. ಇದು ಪ್ರೆಸ್ ಬಟನ್ಗಾಗಿ ನಾನು ಪಟ್ಟಿಯನ್ನು ತಯಾರಿಸ್ತಾ ಇದ್ದೇನೆ. ಇದನ್ನು ಭುಜದ ಜೋಡಣೆ ಹತ್ತಿರ ಎಲ್ಲಿ ನಾವು ಸ್ಲೀವ್ ಅಟ್ಯಾಚ್ ಮಾಡ್ತೇವೋ ಅಲ್ಲಿ ಈ ರೀತಿ ಇಟ್ಟು ಹೊಲಿಯಬೇಕು. ಇದನ್ನು ಲಾಕ್ ಪಟ್ಟಿ ಅಂತ ಹೇಳ್ತಾರೆ. ಇಲ್ಲಿ ಕಂಕುಳಿಗೆ ಸ್ಲೀವಲ್ಲಿ ನಾವು ಜೋಡಿಸಿದೆವು, ಅಲ್ಲಿ ಮೇಲ್ಬದಿ ನಾವು ಜಿಗ್ಜಾಗ್ ಕೂಡ ಹಾಕ್ಬೋದು ಅಥವಾ ಸಿಂಪಲ್ ಲಾಂಗ್ ಸ್ಟಿಚ್ ಕೂಡ ಕೊಡಬಹುದು. ಇಲ್ಲಿಗ ನಾನು ಲಾಂಗ್ ಸ್ಟಿಚ್ ಹಾಕ್ತಾ ಇದ್ದೇನೆ. ಎಲ್ಲ ಬದಿಯಲ್ಲೂ ನೂಲು ಹೊರಗೆ ಬರುವ ಚಾನ್ಸಸ್ ಇಲ್ಲ. ಮತ್ತೊಂದು ಪಟ್ಟಿಯನ್ನು ಕೂಡ ನಾವು ಇಲ್ಲಿಗೆ ಜೋಡಿಸೋಣ. ಈ ರೀತಿ ಜೋಡಿಸಿ ನಾವು ಇಲ್ಲಿ ಪ್ರೆಸ್ ಬಟನನ್ನು ಮೇಲೆ ಮತ್ತು ಕೆಳಗಡೆ ಈ ರೀತಿ ಫಿಕ್ಸ್ ಮಾಡಬೇಕು. ಓಕೆ, ಈಗ ನಮ್ಮದು ಚೂಡಿದಾರ್ ಟಾಪ್ ರೆಡಿ ಆಗಿದೆ. ಫ್ರೆಂಡ್ಸ್, ಚೂಡಿದಾರ್ ಟಾಪ್ ಅಳತೆ ಪ್ರಕಾರ ಕಂಪ್ಲೀಟ್ ಆಗಿದೆ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟವಾಗಿರಬಹುದೆಂದು ಅಂದುಕೊಂಡಿದ್ದೇನೆ. ವಿಡಿಯೋ ವೀಕ್ಷಣೆಗಾಗಿ ತುಂಬಾ ಧನ್ಯವಾದಗಳು. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. Thanks once again. Bye bye.